सकल पूजार्थान् समर्पयामि। ಓಂ ಜಯ ದೇವ ಜಯ ದೇವ ಜಯ ಚಿದಂಬರ ಕರ್ಪೂರಾರ್ತಿ ಓವಾಳಿತು ಈಶ್ವರ ಜಯ ದೇವ ಜಯ ದೇವ ಶ್ರದ್ಧಾ ಭಕ್ತಿ ಜ್ಞಾನ ಕರ್ಪೂರ ಜ್ಯೋತಿ ಓವಾಳಿತು ಆತ್ಮ ಚಿದಂಬರ ಮೂರ್ತಿ ಜಯ ದೇವ ಜಯ ದೇವ ಜಯ ಚಿದಂಬರ ಕರ್ಪೂರಾರ್ತಿ ಓವಾಳಿತು ಈಶ್ವರ ಜಯ ದೇವ ಜಯ ದೇವ.
ಗೌಡ್ರ ಮುಂದ್ ಬರ್ರಿ ಈ ಕಡೆ. ಇಲ್ಲಿ ಮುಂದ್ ಈ ಕಡೆ ಮುಂದ್ ಬರ್ರಿ.
ಸಕಲ ವಿಘ್ನಹರ್ತ ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಂಗಲ ಮಹಾನೀರಾಂಜನ ದೀಪಂ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ಓಂ ಯಜ್ಞೇನ ಯಜ್ಞಮಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಓಂ ಯೋಪಾಂ ಪುಷ್ಪಂ ವೇದ. ವಿಘ್ನಹರ್ತ ಶ್ರೀ ಮಹಾಗಣಪತಿ ಅನುಗ್ರಹ ಪ್ರಾಪ್ತಿರಸ್ತು. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ.
ಮೀಟರ್ OST ಕಟ್ಟಬೇಕಂತೇಳಿ ನಗರಸಭೆ ಠೇವಣಿಯಲ್ಲಿ ಅಂದಾಜು 432 ಲಕ್ಷಕ್ಕೆ ಒಂದು ಎಸ್ಟಿಮೇಟ್ ಅಪ್ರೂವ್ ಆಯಿತು. ಇದ್ರದ್ದು ಉದ್ದೇಶ ಎಲ್ಲಿತ್ತಂದ್ರೆ, ಅದು KEB tank ಎಲ್ಲಿತ್ತು ಅಲ್ಲೇ ಡಿಸ್ಮೆಂಟ್ಲ್ ಮಾಡಿ ಅಲ್ಲೇ ಟ್ಯಾಂಕ್ ಕಟ್ಟಬೇಕಂತೇಳಿ ಉದ್ದೇಶಿತ ಅಂದಾಜದಲ್ಲಿ ಇಟ್ಟಿದ್ರು. ಇದು ಅಲ್ಲಿಂದ ಶಿಫ್ಟ್ ಆಗಿ ಕಾಲಾಂತರ ಏನು ಇಲ್ಲಿಗೆ ತೊಗೊಂಡ್ಬಂದ್ರು ಇಲ್ಲಿಗೆ ಈ ಜಾಗಕ್ಕೆ. ಈ ಟೆಂಡರ್ ಏನಾಗಿದೆ, 2.5 ಕೋಟಿಗೆ ಟೆಂಡರ್ ಆಗಿದೆ DS Patil ಅನ್ನೋರಿಗೆ. 12/2/2023ರಲ್ಲಿ ಇದು ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು. ಜೂನ್ನಲ್ಲಿ ಇದು 13/6/2023ಕ್ಕೆ ಇದು ಕಾಮಗಾರಿ ಸ್ಥಗಿತಗೊಂಡಿತು. ಸ್ಥಗಿತಗೊಳ್ಳಕ್ಕೆ ಉದ್ದೇಶ ಅಂದ್ರೆ ಇದು ಕ್ರೀಡಾಂಗಣದ ಅವ್ರದ್ದು ಸ್ಥಳ ಇದೆ. ಅದನ್ನ ವೆರಿಫೈ ಮಾಡಲಾರ್ದೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಏನ್ ಮಾಡಿದ್ರು, ಆ ಇದ್ದವರು ಮುನ್ಸಿಪಾಲ್ಟಿ ಅವ್ರ ಜಾಗ ತೋರಿಸಿದ್ರು ಅಂತೇಳಿ ಅಪ್ ಟು ರ್ಯಾಫ್ಟ್ ಮಟ್ಟ ಕಟ್ಕೊಂಡ್ಬಿಟ್ರು. ಎಲ್ಲ ಪಾಯಿಂಟ್ ಆಫ್ ವ್ಯೂಲೇ ನೋಡ್ಬೇಕಾಯ್ತು. ಯಾಕಂದ್ರೆ ನಾಳೆ ಹೆಲಿಕಾಪ್ಟರ್ ಗಿಳಿಸಾಕ ಈ ಟ್ಯಾಂಕ್ ಏನಾರು ಅಡೆತಡೆ ಆಗುತ್ತೆ ಏನು ಅಂತ ಬಹಳ ಡಿಸ್ಕಷನ್ ಮಾಡಿದ್ವು. ಈ ಹಿಂದೆ ನಾವು ಒಂದು 6 ತಿಂಗಳ ಇನ್ಚಾರ್ಜ್ ಇದ್ದಾಗ ಇಲ್ಲಿ ಸಾಹೇಬ್ರಂತ ಬಂದು ಭೇಟಿ ಆದಾಗ ಹೇಳಿದ್ವಿ, ನೋಡೋಣಪ್ಪ ಅದನ್ನ ಆ ಕ್ರೀಡಾಂಗಣದಿಂದ ಏನು ನಾನು ಮಾಡೋಕ್ಕಾಗತ್ತೆ ಮಾಡಿ ನಾನು ಸರ್ವ ಪ್ರಯತ್ನ ಮಾಡಿಸಿ ನಾ ಕಾಮಗಾರಿ ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಈಗೆಲ್ಲ ಪ್ರೋಸೆಸ್ ಮುಗಿಸಿ ಸಾಹೇಬ್ರು ಒಂದು ಡೇಟ್ ಕೊಟ್ರೆ ಆಯ್ತು ಮಾಡಿಸ್ರಿ, ನಾನು ನಿಮ್ಗೆ ಸೈಟ್ ಕಾಮಗಾರಿ ಸ್ಟಾರ್ಟ್ ಮಾಡಕ್ ಪರ್ಮಿಷನ್ ಕೊಡ್ತಾರೆ ಅಷ್ಟೇ ಹೊರತು ಜಾಗ ನಮ್ಗೆ ಇರಲ್ಲ, ಅದು ನಮಗೂ ಇರಲ್ಲ, ಮುನ್ಸಿಪಾಲ್ಟಿಗೂ ಇರಲ್ಲ, ಅವ್ರದೇ ಜಾಗ ಇರುತ್ತೆ. ಒಳ್ಳೆ ತಿಂಗ್ ಕಾಮಗಾರಿ ಸ್ಟಾರ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಸಾಹೇಬ್ರು ಕೊಡ್ಸಿದ್ದಾರೆ. ಈಗ ನಾವು ಒಂದು ವಿದಿನ್ ಒಂದು 5-6 ತಿಂಗಳಲ್ಲಿ ಕಾಮಗಾರಿ ಮುಗಿಸ್ತೀವಿ, ಜನರಿಗೆ ಒಳ್ಳೆ ಮತ್ತೆ ಅನುಕೂಲ ಆಗುತ್ತೆ. ಅದು ನಮ್ಮ ಆ ಡಿಪಾರ್ಟ್ಮೆಂಟ್ ಅಚಾತುರ್ಯ ಆದ್ರಿಂದ ಅದು ಕಾಮಗಾರಿ ನಿಂತಿದ್ದು ಹೊರತು ಅದು ಏನು ಯಾವುದೇ ಬೇರೆ ಇದು ಇಲ್ಲ. ಅದಕ್ಕೆ ನಾವು ಇನ್ನೊಬ್ಬರ ಸ್ಥಾನದಲ್ಲಿ ಬಂದು ಕಟ್ಟಕ್ಕಾಗಲ್ಲ. ಏನೇ ಅದು ಲ್ಯಾಂಡ್ ನಮ್ಗೆ ಹ್ಯಾಂಡ್ ಓವರ್ ಆಗಿಲ್ಲ ಅವ್ರು ಕಟ್ಟೋ ಮುಂದೆ. ಈಗ ಸಾಹೇಬ್ರು ಅದಕ್ಕೆ ಪರ್ಮಿಷನ್ ಕೊಡಿಸಿದಾರ, ಸೊ ನಾವು ಮತ್ತೆ ಒಳ್ಳೆ ಸ್ಟಾರ್ಟ್ ಮಾಡ್ತೀವಿ.
ಇಸ್ಕೊಂಡು ಮಾತಾಡ್ಬೇಕು ಕಾರಣ ಏನಂದ್ರೆ, ನಮ್ಮ ನಾಯಕರು ಯಾವಾಗಲೂ ಈ ಪೂರ್ಣ ಕಾಮಗಾರಿ ನಿಂತ ಕಾಮಗಾರಿ ಚಾಲು ಮಾಡ್ತಿದ್ರು ಮೊದಲನೇ ಸಲ. ಇಂಥ ಯಾವ ಕೆಲಸನೂ ಮಾಡೋದಿಲ್ಲ ಅವರು ಸಾಮಾನ್ಯವಾಗಿ. ಅದಕ್ಕೆ ಹಿಂದಿನವರು ಮಾಡಿದ ಅಚಾತುರ್ಯದಿಂದ ಇಲಾಖೆಯವರು ಮತ್ತು ಇಲಾಖೆಯವರೊಡಗೂಡಿ ಹಿಂದಿನ ಶಾಸಕರು ಮತ್ತು ಆಗಿನ ನಗರಸಭೆಯ ಆಡಳಿತ ಮಂಡಳಿಯವರು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಕನಿಷ್ಠ ಜ್ಞಾನ ಸಹಿತ ಉಪಯೋಗಿಸಲಾರದ ಇಂಥ ಒಂದು ದೊಡ್ಡ ಕಾಮಗಾರಿಯನ್ನ ಚಾಲು ಮಾಡಿ ತದನಂತರ ಅವರ ಕಾಲದಲ್ಲೇ ಮುಗಿಸ್ಬೇಕಾಗಿತ್ತು. ಯಾವ್ದಾದ್ರು ಅಂತ ಒಂದು ತಪ್ಪು ಆದ ಕಾರ್ಯಗಳನ್ನು ಮಾಡಿದ್ರೆ ಅವರೇ ಕಾಲ ಮುಗಿದ್ರೆ ಮುಗಿದೋಗಿತ್ತು ಅದು. ಅದನ್ನ ಅರ್ಧಕ್ಕೆ ನಿಲ್ಲಿಸಿ ಮುಂದೆ ಅದಕ್ಕೆ ಸಾಕಷ್ಟು ವಾದ ವಿವಾದಗಳನ್ನ ಎಬ್ಬಿಸಿದರು. ಅದು ಬೇಕಂತಾರ ಶಾಸಕರು ನಿಲ್ಸ್ಯಾರ ಅಥವಾ ಈಗಿನ ಸರ್ಕಾರದವ್ರು ನಿಲ್ಸ್ಯಾರ ಅಂತ ಅದನ್ನ ಎಲ್ಲಾ ಕಡೆ ಅದರ ಸುದ್ದಿ ಹರಡಿಸಿ ನೀರಿನ ಇದರಿಂದನೇ ಜನರಿಗೆ ಭಯಂಕರ ನೀರಿನ ಸಮಸ್ಯೆ ಆಗಿದೆ. ಇಳಕಲ್ ನಗರದಲ್ಲಿ ಸುಮಾರು ಒಂದು 4, 5, 6, 7 ವಾರ್ಡ್ಗೆ ಅಂತನ ಸುದ್ದಿ ಹಬ್ಬಿಸಿದ್ರು. ಇದಕ್ಕೆ ನೇರ ಕಾರಣ ಹಿಂದಿನ ಶಾಸಕರು ಮತ್ತು ಹಿಂದಿನ ನಗರಸಭೆ ಆಡಳಿತ ಮತ್ತು ಇಲಾಖೆಯವರು. ಅವರು ಮಾಡಿದ ತಪ್ಪಿಗೆ ಸುಮ್ಮನೆ ನಮ್ಮ ಶಾಸಕರ ಮೇಲೆ ಅನ್ಯಥಾ ಏನೋ ಆರೋಪ ಹೊರಿಸಿದ್ರು. ಅದು ಏನಾಗಕ್ ಸಾಧ್ಯ ಇಲ್ಲ, ಎಲ್ಲರಿಗೂ ಗೊತ್ತಿದೆ ನಮ್ಮ ಶಾಸಕರು ಅದು ಕಾರ್ಯಗಳು ಹೆಂಗ, ಕಾರ್ಯ ವೈಖರಿ ಏನಂತದ್ದು. ಅದಕ್ಕೆ ನಾ ಎಲ್ಲರಿಗೂ ಇಲ್ಲಿ ಮಾಧ್ಯಮದ ಸ್ನೇಹಿತರುಗಳು ಇರೋದ್ರಿಂದ ಇದನ್ನ ತಿಳಿಸಿ ನೀವು ಹೇಳ ಎಲ್ಲ ಅತ್ಯಂತ ಸ್ಪಷ್ಟವಾಗಿ ಬರಿಬೇಕಿದು ಯಾವ ಕಾರಣದ ನಿಂತಿತ್ತು. ಆಗ ಈಗಾಗಲೇ ಇಲಾಖಾ ಅಧಿಕಾರಿಗಳು ಹೇಳಲ್ಲ ಇದ್ರ ಬಗ್ಗೆ ಯಾಕೆ ನಿಂತಿತ್ತು ಏನಾಯ್ತಂತ. ನಾ ಹೇಳದಿಷ್ಟೇ, ಇಂಥ ಕೆಲಸ ಮಾಡಿ ತಪ್ಪು ಕೆಲಸ ಮಾಡಿ ಅದನ್ನ ಮತ್ತೆ ಇನ್ನೊಬ್ಬರ ಮೇಲೆ ಆರೋಪ ಹೊರಿಸೋದನ್ನ ಬಿಟ್ಟು ಒಳ್ಳೆ ಕೆಲಸಗಳನ್ನು, ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಿಗೆ ನಾವು ನೀವೆಲ್ಲರೂ ಸೇರಿ ಹೆಚ್ಚಿನ ಪ್ರೋತ್ಸಾಹ ಮತ್ತು ಇಂಥ ಇನ್ನೂ ಅನೇಕ ನೀರು ಕುಡಿಯೋ ನೀರು ಇದು ಯಾವ ಜಾಗದಲ್ಲಿದೆ ಅದು ಕ್ರೀಡಾಂಗಣ. ಈಗಾಗಲೇ ನಾವು ಸಾಹೇಬ್ರ ಜೊತೆ ನಾವು ಇದನ್ನು ಪೂಜೆ ಮಾಡಿ ಹೋಗ್ಬೇಕು ಕ್ರೀಡಾಂಗಣ. ಇದು ಎಲ್ಲದಕ್ಕೂ ಕಾರಣ ಹಿಂದಿನ ಸರ್ಕಾರ ಮತ್ತು ಹಿಂದಿನ ಶಾಸಕರು, ಹಿಂದಿನ ಆಡಳಿತ ಮಂಡಳಿ. ಅದಕ್ಕೆ ಇಂಥ ಅಚಾತುರ್ಯಗಳು ನಾಗದಂತ ಮಾಡಿದ್ದಕ್ಕಾಗಿ ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸಾಯ್ತು ಇಲ್ಲಿ ಇಳಕಲ್ ನೀರಿನ ಸಲುವಾಗಿ ಇಳಕಲ್ಲಿನ ಜನತೆ. ಅದಕ್ಕೆ ನಾನು ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡಿಕೊಳ್ಳೋದು ಏನಂದ್ರೆ, ಇದ್ರ ಬಗ್ಗೆ ಸ್ಪಷ್ಟವಾಗಿ ನೀವು ಮಾಧ್ಯಮ, ನಿಮ್ಮ ಸಾಕಷ್ಟು ನೀವು ಮಾಧ್ಯಮದವ್ರು ಪ್ರಸಾರ ಮಾಡ್ತಾ ಇರ್ತೀರಿ, ಇದನ್ನು ವಿಶೇಷವಾಗಿ ಗಮನ ಹರಿಸಿ ಹೆಚ್ಚಿನ ಪ್ರಸಾರ ಮಾಡಿಸಿ ಯಾರ ತಪ್ಪು ಯಾರ ತಪ್ಪನ್ನು ತಿಳಿಸಬೇಕಾಗಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ನಮಗೆಲ್ಲ ಬಹಳ ಪ್ರಚಲಿತವಾದಂತಹ ಒಂದು ವಿಷಯ. ಈ ಒಂದು ಟ್ಯಾಂಕಿನ ನಿರ್ಮಾಣ ಹಿಂದಿನ ಸರ್ಕಾರದಲ್ಲಿ ಸುಮಾರು 4 ಕೋಟಿ 32 ಲಕ್ಷದ ವೆಚ್ಚದ ಒಂದು ಅಂದಾಜು ಒಂದು ವೆಚ್ಚದ 15 ಲಕ್ಷ ಲೀಟರ್ ನೀರು ಟ್ಯಾಂಕನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನು ಬಹಳಷ್ಟು ಶಿಥಿಲಗೊಂಡಂತ ಒಂದು ಟ್ಯಾಂಕನ್ನು ಅಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಿಂದೆ ಒಂದು ನಮ್ಮ ಕರ್ನಾಟಕ ಸರ್ಕಾರದ ಏನು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆ ಅಡಿಯಲ್ಲಿ ಈ ಯೋಜನೆ ಮಂಜೂರಾತಿಯಾಗಿತ್ತು. ಬಹುತೇಕ ಆ ಟ್ಯಾಂಕ್ ಅನ್ನ ಎಲ್ಲಿ ಇವರು ಧ್ವಂಸ ಮಾಡಿ ಅದನ್ನ ಡೆಮಾಲಿಷ್ ಮಾಡಿ ಅದನ್ನ ತೆಗೆದಿದ್ರು ಅಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನ ಒಂದು ಅಂದಾಜ ಪಟ್ಟಿಯಲ್ಲಿ ಮತ್ತು ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ಕೂಡ ಅಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಗಿತ್ತು. ಬಹುತೇಕ ಉದ್ದೇಶಗಳು ಏನಿದ್ವು ಗೊತ್ತಿಲ್ಲ. ಹಿಂದಿನ ಆಡಳಿತ ಮಾಡಿರುವಂತಹ ಶಾಸಕರು, ಅಂದಿನ ಅಧಿಕಾರಿಗಳು, ನಗರಸಭೆಯವರು ಈ ಒಂದು ಭೂಮಿಯನ್ನ ಸುಮಾರು 6 ಎಕರೆ ನಮ್ಮ ಏನು ಜೂನಿಯರ್ ಕಾಲೇಜಿಗೆ 24 ಎಕರೆ ನಮ್ಮ ಸೊಪ್ಪರದವರು ದಾನ ಮಾಡಿದ್ರು. ಆ ಒಂದು 24 ಎಕರೆಯಲ್ಲಿ 6 ಎಕರೆ ಭೂಮಿಯನ್ನ ಉಳಿದಿತ್ತಿಲ್ಲಿ. ನಗರದ ಯುವಕರು, ಕ್ರೀಡಾಪಟುಗಳು, ಇವತ್ತು ನಮ್ಮ ಅನೇಕ ಜನ ಸಾರ್ವಜನಿಕರು ಕೂಡ ಇಲ್ಲೊಂದು ಕ್ರೀಡಾಂಗಣ ಆಗ್ಬೇಕು. ಯಾಕಂದ್ರೆ ನೀವು 2017ರಲ್ಲಿ ಇಳಕಲ್ ತಾಲೂಕನ್ನ ಘೋಷಣೆ ಮಾಡಿದ್ರಿ. ತದನಂತರ ಇಲ್ಲಿ ಇಳಕಲ್ ತಾಲೂಕಾ ಕ್ರೀಡಾಂಗಣ ಆಗ್ಬೇಕು ಅಂತೂ ಬಹಳ ಜನದ ಬೇಡಿಕೆ ಇತ್ತು. ನಾನು 2017ರಲ್ಲಿ ಏನು ಇಳಕಲ್ ತಾಲೂಕನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ ಮೇಲೆ ಅಧಿಕೃತವಾಗಿ ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದೆ, ತಹಸೀಲ್ದಾರ್ ಕಚೇರಿಯನ್ನು ಪ್ರಾರಂಭ ಮಾಡಿದೆ. ಅವಾಗಲೇ ನಾನು ಈ 6 ಎಕರೆ ಭೂಮಿಗೆ ನಮ್ಮ ಸಾರ್ವಜನಿಕರು, ಯುವಕರ ಬೇಡಿಕೆ ಮೇರೆಗೆ ಈ ಭೂಮಿಯನ್ನ ನಾನು ಕ್ರೀಡಾಂಗಣಕ್ಕೆ ಹಸ್ತಾಂತರ ಮಾಡಿಸಿದೆ. ಅದು ಸರ್ಕಾರದ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಯಾಕಂದ್ರೆ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಆ ಭೂಮಿಯನ್ನ ಆ ಇಲಾಖೆಗೆ ಸಂಬಂಧಪಡುತ್ತೆ. ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಭೂಮಿಯಾಗಿತ್ತು. ಹಿಂದಿನ ಆಡಳಿತದಲ್ಲಿ ನಗರಸಭೆಯವರಾಗಿರ್ಬೋದು, ಆ ಶಾಸಕರ ಒತ್ತಡದ ಮೇಲೆ ಏನು ಇಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲಿ ಟ್ಯಾಂಕ್ ಅನ್ನು ಡೆಮಾಲಿಷ್ ಮಾಡಿ ಕಟ್ಟಬೇಕಂತ ಆದೇಶ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ತಗೊಂಬಂದು ಟ್ಯಾಂಕ್ ಅನ್ನ ಕಟ್ಟಡಕ್ಕೆ ಪ್ರಾರಂಭ ಮಾಡಿದ್ರು. ಬಹುತೇಕ ನಾನು ಬಂದ ಮೇಲೆ ಕ್ರೀಡಾ ಇಲಾಖೆಯವರು ಅನೇಕ ನೋಟಿಸ್ ಅನ್ನು ಕೊಟ್ಟಿದ್ರು ಅವರಿಗೆ, ಇಲಾಖೆಯವರಿಗೆ, ಸಂಬಂಧಪಟ್ಟ ಇಲಾಖೆ ನಮ್ಮ ಏನು ಆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. ನಮ್ಮ ಜಾಗದಲ್ಲಿ ನೀವು ನಮಗೆ ವಿದೌಟ್ ಪರ್ಮಿಷನ್, ವಿದೌಟ್ ಅನುಮತಿ, ನಮಗೆ ಅನುಮತಿನೇನು ಪಡೆದಿಲ್ಲ, ನೀವು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ, ನೀವು ನಿಲ್ಲಿಸಬೇಕು ಅಂತ ಹೇಳಿ ಅವರು ಇವ್ರಿಗೆ ಪತ್ರ ಬರೆದ್ರು ಕೂಡ.
ಪ್ರಿನ್ಸಿಪಾಲ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು
ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಹೋಗಿ ಠಾಣೆಯಲ್ಲಿ ಒಂದು FIR ಅನ್ನು ಕೂಡ ದಾಖಲೆ ಮಾಡಿದ್ರು, ದೂರನ್ನು ಕೂಡ ಕೊಟ್ಟಿದ್ರು. ಇಷ್ಟ ಆದಾಗೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಆಯಿತು. ಬಹುತೇಕ ಒಂದು ಹಂತಕ್ಕೆ ಸುಮಾರು 60-70 ಲಕ್ಷ ರೂಪಾಯಿ ಪಾಪ ನಮ್ಮ BS Patil ಗುತ್ತಿಗೆದಾರರು ದುಡ್ಡನ್ನು ಕೂಡ ಹಾಕ್ಬಿಟ್ರು. ಅವ್ರಿಗೇನು ಗೊತ್ತು, ಅವ್ರು ಯಾವ ಇಲಾಖೆಯವರು ಅಧಿಕಾರಿಗಳು ಜಾಗ ತೋರಿಸ್ಯಾರ, ಅಲ್ಲಿ ಜಾಗ ಕಡೆದಾಗ ಕಟ್ಟಿಬಿಟ್ರು ಅವ್ರು.
ಅಂದ್ರೆ ಇದು ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಅದನ್ನು ಡೆಮೊಲಿಷ್ ಮಾಡಬಾರ್ದಾಗಿತ್ತು ರೀ. ಈಗ ಮಾಡೋದಿತ್ತಪ್ಪ, ಅದನ್ನು ಡೆಮೊಲಿಷ್ ಮಾಡಿದ್ರೆ ಜನರ ತೊಂದರೆ ಇಲ್ಲ. ಇದು ಮಾಡಿದ್ಮೇಲೆ.
ಅದೆಲ್ಲ ಬಹಳ ಐತಿ, ಜನರು ತಿಳ್ಕೊಬೇಕಂತ ತಿಳ್ಕೊತಾರೆ, ಶಾನ್ಯರದಾರ, ಏನ್ ದಡ್ರಿಲ್ಲ ಜನ. ಇದನ್ನ ನಿರ್ಮಾಣ ಮಾಡಿ ಅದನ್ನ ಡೆಮಾಲಿಷ್ ಮಾಡ್ಬೇಕಾಗಿತ್ತು. ನೀವು ಹೇಳೋದು ಸತ್ಯ ಐತಿ. ಅದರದ್ದು ಉದ್ದೇಶಪೂರ್ವಕ ತಾರಾತೂರಿಯಲ್ಲಿ ಮಾಡಿ ಈ ಕ್ರೀಡಾಂಗಣ ಜಾಗವನ್ನು ಕೆಡಿಸ್ಬೇಕಾಗಿತ್ತು ಅವ್ರಿಗೆ, ಇಷ್ಟೇ ಉದ್ದೇಶ, ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು. ಅಂದ್ರೆ ಇಲ್ಲಿ ಇಲಾಖೆಯವರು ಕೂಡ ಈಗಾಗಲೇ ನಮ್ಮ ಗುರುರಾಜ್ ಒಪ್ಕೊಂಡಿದ್ದಾರೆ, ನಮ್ಮ ವೀಣಾ ಸೀತಿಮನಿಯವರು ಕೂಡ ಅವರು ಕ್ಷಮಾಪಣೆ ಪತ್ರವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನಾನು ಇವತ್ತು ನಿಮ್ಗೆ ಕೊಟ್ಟಿದ್ದೀನಿ ಅದನ್ನು. ಅವ್ರು ಕೊಟ್ಟಂತ ಬರೆದಂತ ಪತ್ರ ಇಲ್ಲಿದೆ ನನ್ನ ಹತ್ರ, ಒರಿಜಿನಲ್ ಕಾಪಿ. ಬೇಕಾದ್ರೆ ನೀವು ಇಲಾಖೆಯವ್ರಿಗೆ ಕೇಳಬಹುದು, ಅವರು ಬರೆದು ಕೊಟ್ಟಿದ್ದು ಸರಿ ಇದೆಯೋ ಇಲ್ಲ ಅಂತ ಹೇಳಿ. ನಾನು ಯಾರಿಗೂ ಒತ್ತಾಯವಾಗಿ ಬರ್ಸ್ಕೊಂಡಿಲ್ಲ. ಅವ್ರಿಗೆ ಹೇಳಿದೆ ನಾನು, ನೀವು ನಿರ್ಮಾಣ ಮಾಡ್ಬೇಕಂದ್ರೆ ನಾನು ಸರ್ಕಾರದಿಂದ ಅನುಮತಿ ಪಡಿಬೇಕು. ಇವರು ಜಿಲ್ಲಾಧಿಕಾರಿಗಳಿಗೆ ಬರೆದ್ರು, ಅನೇಕ ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ಕಳಿಸಿದ್ರು, ಇಲ್ಲಿ ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿದ ಮೇಲೆ ಗೆಜೆಟ್ ಆಗೈತಿ. ಗೆಜೆಟ್ ಅಂದ್ರ ದಡ್ಡನಿಗೆ ಗೊತ್ತಿಲ್ಲ. ಗೆಜೆಟ್ ಕಾಪಿಯನ್ನು ಸರ್ಕಾರದಲ್ಲಿ ಶಾಸಕನಾದ ಮೇಲೆ ಸರ್ಕಾರದ ಒಂದು ನೋಟಿಫಿಕೇಶನ್ ಆದಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಕ್ರಮವಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಇವರು ಒತ್ತಾಯ ಮಾಡಿದ್ರು ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಅವ್ರ ಇಲಾಖೆಯವರು ಹೇಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಇನ್ನು ಹೆಚ್ಚಿಗೆ ರಾಜಕೀಯ ಮಾಡಬಾರ್ದು ಇದ್ರೊಳಗೆ ಅನ್ನೋದು ಉದ್ದೇಶದಿಂದ ನಾನೇ ಮನವಿ ಮಾಡಿಕೊಂಡೆ ಕ್ರೀಡಾ ಇಲಾಖೆಯವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಬೇಡ, ನಾನೇ ಅವರಿಗೆ ಇಲ್ಲಿ ನಾವು ಜನರಿಗೆ ಸಮಸ್ಯೆಯನ್ನು ಈಡೇರಿಸೋರು, ನಾವು ನೀವು ಜಗಳಾಡೋದಲ್ಲ, ದ್ವೇಷ ಮಾಡುವಂಥದ್ದಲ್ಲ. ಕನಿಷ್ಠ ಪ್ರಜ್ಞೆ ಇರಬೇಕು ಒಬ್ಬ ಜನಪ್ರತಿನಿಧಿ ಆದಂಥವನಿಗೆ. ಆ ಪ್ರಜ್ಞೆ ಇಲ್ಲಾರ್ದಂಥವ್ರು ಇಲ್ಲಿ ಇದ್ರು ಅನ್ನೋದಕ್ಕೆ ಬಹಳಷ್ಟು ಸ್ಪಷ್ಟವಾದ ನಿರ್ದೇಶನ ಇವತ್ತು ನಮಗೆ ಸಿಕ್ಕಿದೆ. ಅದಕ್ಕೆ ನಾನು ಇನ್ನ ಹೆಚ್ಚಿಗೆ ಇದನ್ನು ಮಾಡಬಾರದು ಅನ್ನೋ ಉದ್ದೇಶದಿಂದ ನಾನು ಕ್ರೀಡಾ ಇಲಾಖೆಯವರಿಗೆ ಮನವಿ ಮಾಡಿಕೊಂಡೆ, ಇಲ್ಲ ಏನಾದ್ರೂ ಮಾಡಿ ಅನುಮತಿ ಕೊಡ್ರಿ. ಯಾಕಂದ್ರೆ ಇಲ್ಲಿ ಕ್ರೀಡಾಂಗಣ ಆದ್ಮೇಲೆ ಅಲ್ಲಿ ನಾಳೆ ಹೆಲಿಕಾಪ್ಟರ್ ಬರ್ತಾವು, ಅಲ್ಲಿ ಟ್ಯಾಂಕ್ ಅಡೆತಡೆ ಆಗ್ಬಾರ್ದು. ಇಲ್ಲಿ ಹೈ ಟೆನ್ಷನ್ ವೈರ್ ಐತೆ ಅಂತ ಭಾಷಣ ಮಾಡ್ತಾರ ದಡ್ಡಕ್ಕೆ ಗೊತ್ತೈತೆ ನನಗೆ ಹೈ ಟೆನ್ಷನ್ ವೈರ್ ಇದ್ದಿದ್ದು ನೋಡೇ ನಾನು 2017ರಲ್ಲಿ ಇದನ್ನ ಕ್ರೀಡಾ ಇಲಾಖೆಗೆ ಬಿಡಿಸಿಕೊಡ್ಸೀನಿ. ಆ ಹೈ ಟೆನ್ಷನ್ ವೈರ್ಗೆ ನಮ್ಮ ಸರ್ಕಾರ, ನಮ್ಮ ಸನ್ಮಾನ್ಯ ಏನು ಇಂಧನ ಸಚಿವರಾದಂತಹ ಸನ್ಮಾನ್ಯ KJ George ಅವರು ಈಗಾಗಲೇ ಈ ಹೈ ಟೆನ್ಷನ್ ವೈರ್ ಅನ್ನ UG cable ಅಂದ್ರೆ ಬಹಳ ಎಕ್ಸ್ಪೆನ್ಸಿವ್, ಅದು ಸುಮಾರು 30 ಕೋಟಿ ರೂಪಾಯಿ ಈಗಾಗಲೇ ಅದು ಟೆಂಡರ್ ಆಗತ್ತೆ ಈ ವಾರದಾಗ. 30 ಕೋಟಿ ರೂಪಾಯಿ ಇಂಧನ ಇಲಾಖೆ ಅಂತ ಈ ಹೈ ಟೆನ್ಷನ್ ವೈರ್ ಅನ್ನ ಅಂಡರ್ ಗ್ರೌಂಡ್ ಲೇವ್ ಮಾಡಿ ಅವನ್ನ ಬೇರೆ ಕಡೆ ಅದಕ್ಕೆ ಮುಂದೆ ಆ ವಿದ್ಯುತ್ ಅನ್ನ ಸರಬರಾಜು ಮಾಡೋದಕ್ಕೆ ಸುಲಭವಾಗಿ ಮಾಡೋದಕ್ಕೆ 30 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಅದನ್ನ ಸ್ಯಾಂಕ್ಷನ್ ಆದ್ಮೇಲೆ ಇದು ಪರವಾನಗಿ ಕೊಡ್ಬೇಕು. ಯಾಕಂದ್ರೆ ನಾನು ಈ ಪರವಾನಗಿ ಕೊಟ್ಟೆ, ಅದೇ ಇಲಾಖೆಯವರು ಕೊಟ್ಟರು, ನಾಳೆ ಇಲ್ಲಿ ಏನಾಗತ್ತೆ ಇಲ್ಲಿ ಪರಿಸ್ಥಿತಿ, ಈ ಹೈ ಟೆನ್ಷನ್ ವೈರ್ ಕ್ರೀಡಾಂಗಣ ಹೆಂಗಾಗತ್ತೆ, ಇದನ್ನು ನಾವು ಅರಿವಿಟ್ಟುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ, ಇಂಧನ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ. ಸುಮಾರು 30 ಕೋಟಿ ರೂಪಾಯಿ ಈ UG cable ಅನ್ನು ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ. ಮತ್ತು ಇದರಲ್ಲಿ ನಮ್ಮ ಕಾಲೇಜ್ನವ್ರಿಗೂ ನಾವು ವಿನಂತಿ ಮಾಡಿಕೊಂಡೆ, ನಮ್ಮ ಪ್ರಿನ್ಸಿಪಾಲ್ಗೆ. ಯಾಕಂದ್ರೆ ಇಲ್ಲಿ 6 ಎಕರೆ ಮಿನಿಮಮ್ ಆದ್ರೂ ಬೇಕು. 400 ಮೀಟರ್ ಟ್ರ್ಯಾಕ್ ಬರಬೇಕು ಅಂದ್ರೆ ಒಂದು ಕ್ರೀಡಾಂಗಣಕ್ಕೆ ಮಿನಿಮಮ್ 400 ಮೀಟರ್ ಟ್ರ್ಯಾಕ್ ಬೇಕು. ಅಂದಾಗ ಅದು ಒಂದು ಕ್ರೀಡಾಂಗಣ, ಪರಿಶುದ್ಧವಾದ ಕ್ರೀಡಾಂಗಣ ಆಗೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಪ್ರಿನ್ಸಿಪಾಲ್ಗೂ ಮನವಿ ಮಾಡಿಕೊಂಡೆ, ಇನ್ನೂ ಸ್ವಲ್ಪ ಜಾಗ ಆ ಕಡೆ ಕೊಡ್ರಪ್ಪ, ನಾವು ಇವರಿಗೆ ಟ್ಯಾಂಕಿಗೆ ಬಿಡ್ತೀವಿ ಅಂತ ಅಂದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ಕ್ರೀಡಾ ಇಲಾಖೆಯವರು ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ಇಲಾಖೆಯವರು ಕೂಡ ಅವ್ರಿಗೆ ಪತ್ರ ಬರೆದಿದ್ದಾರೆ, ಈ ರೀತಿ ಹಿಂದೆ ಅತಾಚುರ ಆಗಿದೆ, ಅದನ್ನು ಸರಿಪಡಿಸ್ಕೊಂಡು ನಮಗೊಂದಿಟ್ಟು ಟ್ಯಾಂಕ್ ಕಟ್ಟೋದಕ್ಕೆ. ಯಾಕಂದ್ರೆ ಈಗಾಗಲೇ ಸರ್ಕಾರದ ದುಡ್ಡು, ಇವರಪ್ಪನ ದಡ್ಡ ನಮ್ಮ ಅಪ್ಪನ ಮನಿದಲ್ಲ, ನನ್ನ ಅಪ್ಪನ ಮನಿದಲ್ಲ, ಏನು ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ಹಾಳಾಗ್ಬಾರ್ದು. ಅದು ನಮ್ಮದೇ, ನಾವೇ ತೆರಿಗೆಯನ್ನು ಕಟ್ಟಿದ ದುಡ್ಡೇ ಅದು. ಊರು ತುಂಬಾ 4 ಮಂದಿ ತಮ್ಮದ ಕಾರ್ಯಕರ್ತರು ಖಾಲಿ ಕೊಡ ಹಿಡ್ಕೊಂಡು ಪ್ರತಿಭಟನೆ ಮಾಡಿ ನಗರಸಭೆ ಮುಂದೆ ನೀರಿಲ್ಲ ಅಂತ ಲಬಲಬ ಹೊಯ್ಕೊಂಡ. ತಾನು ಕಾರ್ಯಕರ್ತರು ಕರ್ಕೊಂಡೋಗಿ ಹೊಯ್ಕೊಂಡ. ನಾನು ದೊಡ್ಡ ಪ್ರತಿಭಟನೆ ಮಾಡ್ತೀನಿ ಅಂದ. ಯಾರು ಮಾಡ್ತಾರೆ ಪ್ರತಿಭಟನೆ? ನಮಗ್ ಗೊತ್ತೈತಿ, ನಾವು ಆಡಳಿತ ಮಾಡೋರು, ಜನಪ್ರತಿನಿಧಿಗಳನ್ನಿಸ್ಕೊಂಡವ್ರು, ನಮಗ್ ಖಬರ್ ಐತಿ. ಊರಾಗ ನೀರ್ ಐತಿ ಇಲ್ಲೋ, ಊರಾಗ ಕರೆಂಟ್ ಐತೋ ಇಲ್ಲೋ, ಊರಾಗ ಸುರಕ್ಷಿತವಾಗಿ ಜನರು ಶಾಂತಿ ನೆಮ್ಮದಿಯಿಂದ ಇದಾರೋ ಇಲ್ಲೋ ಅನ್ನೋದು ಚಿಂತನೆ ಮಾಡುವಂತ ಕರ್ತವ್ಯ ಒಬ್ಬ ಶಾಸಕಂದು. ಇದನ್ನ ಅವಾಗ ಚಿಂತನೆ ಮಾಡಲ್ಲ, ತಾ ಮಾಡಿದ ದಡ್ಡತನ. ಇಲ್ಲಿ ಕ್ರೀಡಾ ಇಲಾಖೆದೊಳಗೆ ತೊಗೊಂಬಂದು ಕಟ್ಟಿ ಎಲ್ಲಿ ಉದ್ದೇಶಪೂರ್ವಕವಾಗಿ ಶಾಸಕ ನಿಲ್ಲಿಸ್ಬಿಟ್ಟ, ಶಾಸಕ ನಿಲ್ಲಿಸ್ಬಿಟ್ಟ ಅಂತೇಳಿ ಊರು ತುಂಬಾ ಬಬ್ಬಿ ಹೊಡ್ಕೊಂಡು ಅಡ್ಡಾಡಿದ. ಗೊತ್ತೈತಿ ನನಗೆ, ಏನ್ ಬಬ್ಬಿ ಹೊಡ್ಕೊಂಡ್ರು ಏನು ಆಗೋದಿಲ್ಲ. 10 ಮಂದಿ ಇದ್ದಿದ್ದಿಲ್ಲ ಅವನಿಂದ ಅಲ್ಲಿ ಭಾಷಣ ಮಾಡಾಕತ್ತಿದ್ದ, ನನಗೆ ಗೊತ್ತೈತಿ. ಅಲ್ಲೊಂದ್ ಎರಡು ಅದಾವರು ಅಲ್ಲಿ ಏಜೆಂಟ್ರು ಆ ನಗರಸಭೆದೊಳಗ, ಅದೇ ಬಹಳ ಸೀನಿಯರ್ ಸದಸ್ಯರು ಅವರು. ಅವ್ರು ಏನ್ ಹೊಯ್ಕೊಂಡ್ರು ಅವ್ರಿಗೆ ಕೇಳೋದಿಲ್ಲ. ಅವ್ರಿಗೆ ಆ ಕಾನೂನು ಅರಿವಿಲ್ಲ, ಕಾನೂನು ಜ್ಞಾನ ಇಲ್ಲ. ಕಾನೂನು ಅರಿವಿಟ್ಕೊಂಡು ಮಾತಾಡ್ಬೇಕು ಏನೇ ಮಾತಾಡಿದ್ರೆ. ಜಿಲ್ಲಾಧಿಕಾರಿಗಳಿದ್ರು, ಜಿಲ್ಲಾಧಿಕಾರಿಗಳು ಮುಕ್ಕೊಂಡ್ರಂತ ಜಿಲ್ಲಾಧಿಕಾರಿಗಳ ಹೆಸರಲ್ಲೇನು ಹೊಡ್ಕೊಂಡ್ರು. ಪಾಪ ಏನ್ ಮಾಡಕ್ಕಾಗತ್ತೆ ಜಿಲ್ಲಾಧಿಕಾರಿಗಳು? ಒಂದು ಸರ್ಕಾರದ ಗೆಜೆಟ್ ಆದ್ಮೇಲೆ ಜಿಲ್ಲಾಧಿಕಾರಿಗಳಲ್ಲ, ಯಾವ ಅಧಿಕಾರಿ ಕೂಡ ಕಿಸಕ್ ಕಾಣಂಗಿಲ್ಲ. ಅದಕ್ಕೆ ನಾನು 17ದಾಗ ಗೆಜೆಟ್ ಮಾಡಿಸಿದ್ದೆ. ಅದೇ ಸುಪ್ರೀಂ. ಒಂದ್ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಏನು ಅನ್ನೋದು ಈ ಮನುಷ್ಯನಿಗೆ ಗೊತ್ತಿಲ್ಲ, ಈ ದಡ್ಡನಿಗೆ. ಈ ದಡ್ಡ ಹಂಗ ಬೊಗಳ್ತಾನ, ಇದು ಬೊಗಳದ್ ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ. ಇದರ ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. 20 ವಾರ್ಡಿಗೆ ನೀರಿಲ್ಲ ಇಳಕಲ್ನೊಳಗ, 20 ವಾರ್ಡಿಗೆ ನೀರಿಲ್ಲ ಅನ್ನೋದು ನನಗೆ ಗೊತ್ತೈತಿ. ನೀನೇನ್ ಮಾಡಿದಪ್ಪ? ಎಷ್ಟೊಂದು ಜನಸಂಖ್ಯೆ ಜಾಸ್ತಿ ಆಗೈತಿ ಇಳಕಲ್ನೊಳಗೆ. ನಾವು ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ. ಇಷ್ಟು ಜನಸಂಖ್ಯೆ ಆಗೈತಿ ನಮ್ಮ ಇಳಕಲ್ ನಗರದಲ್ಲಿ. 2013-14ರಲ್ಲಿ 24 ತಾಸು ನೀರು ತಂದವರು ನಮ್ಮ ಸರ್ಕಾರ ಕೊಟ್ಟಿದ್ದು ಇಳಕಲ್ಗೆ. ಅಂದು ಜನಸಂಖ್ಯೆ ಎಷ್ಟಿತ್ತು? ಆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರನ್ನು ಕೂಡ ಸರಬರಾಜು ಮಾಡಿದ್ವಿ. ಇವತ್ತಿಗೆ ಜನಸಂಖ್ಯೆ ಅದು ಎಷ್ಟಿದೆ 2025ಕ್ಕೆ? ಅದು ಡಬಲ್ ಆಗಿದೆ. ಬೇಕಾಗುತ್ತೆ, ಅದನ್ನು ಚಿಂತನೆ ಮಾಡೋದಿಲ್ಲ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸುರೇಶ್ ಬೈರತಿ ಅವರಿಗೆ, ಏನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅವ್ರಿಗೆ ವಿನಂತಿ ಮಾಡಿಕೊಂಡೆ, ಇಲ್ಲ ಇಲ್ಲಿ ಈ ರೀತಿ ನೀರಿನ ಸಮಸ್ಯೆ ಆಗ್ತಾ ಇದೆ, ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರು ಸರಬರಾಜು ಮಾಡಬೇಕು, ಅದಕ್ಕೆ ತಾವು ತಕ್ಷಣ ಅನುದಾನ ಕೊಡ್ರಿ ಅಂದಾಗ ಈಗಾಗಲೇ ನಮ್ಮ ಇಲಾಖೆಯವರು ಕೂಡ ಒಂದು ಅಂದಾಜು ಪಟ್ಟಿಯನ್ನು ಸಲ್ಲಿಸಿದ್ದಾರೆ.
23 ಕೋಟಿ ಸರ್.
23 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ.
ಹೆಚ್ಚುವರಿ ನೀರು ಕನೆಕ್ಷನ್ ಮತ್ತು ಅಲ್ಲಿ ಮೋಟರ್ ಕೆಪಾಸಿಟಿ ಜಾಸ್ತಿ ಮಾಡಬೇಕು. ಯಾಕಂದ್ರೆ ನೀರು ಜಾಸ್ತಿ ಬರ್ಬೇಕಲ್ಲ, ಬಂದಾಗ ನೀರು ಕೊಡಕ್ ಸಾಧ್ಯ ಮಂದಿಗೆ. ಅದಕ್ಕೆ ಈಗಾಗಲೇ ಅದಕ್ಕೆ 23 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿಸಿದೀನಿ. ಇಳಕಲ್ಗೆ ಶಾಶ್ವತವಾಗಿ 24 ತಾಸು ನಾವು ನೀರು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾವು ಕೊಡ್ತೀವಿ. 24/7. ಇಡೀ ರಾಜ್ಯದಲ್ಲೇ ಮೊದಲನೇ ಯೋಜನೆ ಇಳಕಲ್, ಯಾವ ನಗರಕ್ಕೂ ಕೂಡ ಆಗಿದ್ದಿಲ್ಲ. ಇಡೀ ರಾಜ್ಯದಲ್ಲೇ 24 ತಾಸು ಎಲ್ಲರಾಗಿದ್ರೆ ಅದು ಇಳಕಲ್ ಒಂದೇ ಆಗಿತ್ತು ನಮ್ಮ ಹಿಂದ 2013ರಾಗ. ಈಗ ಬಹಳಷ್ಟು ನಗರಕ್ಕೆ ಆಗ್ಯಾವ. ಇವ್ರಿಗೆ ಅದಕ್ಕೆ ಬರಲ್ಲ, ನೀರ್ ಹೆಂಗ್ ಕೊಡ್ಬೇಕು, ಏನ್ ಮಾಡಿದ್ರು, ಯಾರು ತಂದ್ರು ಅನ್ನೋದು ಗೊತ್ತಿಲ್ಲ. ಈ ಮನುಷ್ಯ ಏನು ಮಾಡಿದವನೇ ಅಲ್ಲ. ಸುಮ್ಮನೆ ಅಭಿವೃದ್ಧಿ ಏನ್ ಮಾಡ್ತಾ ಇದ್ರೆ ಶೂನ್ಯ ಶೂನ್ಯ ಅಂತಾರ. ಇವತ್ತು ಇಳಕಲ್ಲಲ್ಲಿ ಎಷ್ಟು ಕೆಲಸ ನಡೆದಿಲ್ಲ? ನಗರೋತ್ಥಾನ 4ನೇ ಹಂತದ ಎಲ್ಲಾ ರಸ್ತೆಗಳು ನಡೆದಾವು, ಚರಂಡಿಗಳು ನಡೆದಾವು, ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ. ಇನ್ನೇ ಏನೇನು ಅಭಿವೃದ್ಧಿ ಕೆಲಸಗಳು ಇವತ್ತು ನಡೀತಾ ಇದಾವ ಅನ್ನೋದನ್ನ ಒಂದ್ಸರಿ ಅಡ್ಡಾಡಿ ನೋಡಿದ್ರೆ ಗೊತ್ತಾಗತ್ತೆ. ಇವ್ರು ಊರಾಗೆ ಇರೋದಿಲ್ಲ ಪುಣ್ಯಾತ್ಮ, ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ಬಿಟ್ಟಾನ ಇಳಕಲ್. ಮುದುಗಲ್ ಹಾಲಿ ವಸ್ತಿ, ಇಳಕಲ್ ಕ್ಯಾಂಪ್. ಇಳಕಲ್ ಮುಂಜಾನೆ ಬರೋದು, ಒಂದ್ ತಾಸಿದ್ದು ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದ್ ನಾಲ್ಕು ಹೊಯ್ಕೊಂಡು ಮತ್ ಊರ್ ಬಿಟ್ನಾಗ ಮತ್ತೆ ಒಂದ್ 3 ತಿಂಗಳು ಬರೋದಿಲ್ಲ ಈ ಪುಣ್ಯಾತ್ಮ. ಇವ್ರ ಮಗನ ಊರ್ ಹೊಕ್ಕನ, ಇವನು ಊರ್ ಹೊಕ್ಕನ. ಇವರು ಒರಿಜಿನಲ್ ಮುದುಗಲ್ಲಲ್ಲ, ಲೆಕ್ಕ ಇಲ್ಲೇ ಇರ್ತಾರ ಅವ್ರು. ಅದಕ್ಕ ಊರಾಗಿದ್ರೆ ಕಷ್ಟ ಗೊತ್ತಾಕೋ ಮಂದಿವು, ಏನೈತಿ ಊರಾಗ ಸಮಸ್ಯೆ ಐತಿ, ಜನರು ಏನ್ ಹೇಳ್ತಾರ ಏನ್ ಕೇಳ್ತಾರ ಅನ್ನೋದು ಊರಾಗಿದ್ರೆ ನಿಮ್ ಮಂದಿ ಬಂದ್ ಹೇಳ್ತಾರ. ಮಂದಿ ಇರೋದೇ ಇಲ್ಲ ಊರಾಗ ಪುಣ್ಯಾತ್ಮ. ಮತ್ತು ಟೂರಿಂಗ್ ಥಿಯೇಟರ್ 3 ತಿಂಗಳಿಗೆ ಬರೋದು, ಒಂದ್ ಪ್ರೆಸ್ ಮೀಟ್ ಮಾಡೋದು, ಕರೆಯೋದು. ಇವರು ಮಾಧ್ಯಮದವ್ರು ಒಂದ್ 4 ಪ್ರಶ್ನೆ ಕೇಳ್ತಾರ ಅವರು. MLA ಅವ್ರು ಹೀಗಿದ್ರ ಅಂತ ಕೇಳ್ತಾರೆ ಇವರು. ಇವ್ರು MLA ಅವರು ಹೌದು ಅಂತ ಇವ್ರು ಅವ್ರು ಇವ್ರು ಇವರೇ ಕೆದಕ್ತಾರೆ ಅವ್ರನ್ನ, ಇವರೇ ಕೆದಕ್ತಾರೆ. ಒಂದಿಷ್ಟು ಮಂದಿ ಅದಾರ ಇಲ್ಲಿ ಮಾಧ್ಯಮದವರು, ಆ MLAಗೆ ಎತ್ತೆತ್ತಿ ಕೊಡ್ತಾರ, ಎತ್ತೆತ್ತಿ ಹೊಡ್ರಿ ಬಾಲ್ ಅಂತೇಳಿ. ನನಗೆ ಗೊತ್ತೈತಿ ನೀವು ಯಾರು ಮಾಧ್ಯಮದವ್ರು ಎಷ್ಟೆಷ್ಟು ಎತ್ತಿ ಕೊಡ್ತೀರಿ, ಎತ್ತಿ ಬೇಕಾದ್ ಕೊಡ್ರಿ, ನನಗೆ ಬೇಕಾದ್ ಹೊಯ್ಕೊಳ್ಳಿ, ನನಗೇನು ಹೊರಕೊಳ್ಳೋದಿಲ್ಲ. ನಾ ಜನಪ್ರತಿನಿಧಿ ಅರಿವು ಇಟ್ಕೊಂಡವನು, ನಾ ಜನರ ಕೆಲಸ ಮಾಡಕ ಬಂದೀನಿ, ಜನರ ಕೆಲಸನ ಮಾಡಿ ಹೋಗ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಅದು ಅವ್ರ ಮುಹೂರ್ತ ಸರಿ ಇರಲಿಲ್ಲ ಅಂತ ಹೇಳಿ ಇವತ್ತು ಮತ್ತೆ ಪೂಜೆ ಮಾಡಿ ಅದನ್ನು ಹೊಯ್ಕೋತಾರೆ. ನಾಳೆ ನಾವು ಮಾಡಿದ್ದು ಕಾರ್ಯವನ್ನ ಮತ್ತೆ ಪೂಜೆ ಮಾಡಿದ ವಿಜಯಾನಂದ ಕಾಶಪ್ಪನವರು ಅಂತೇಳಿ. ನಾನು ಪೂಜೆ ಮಾಡಾಕತ್ತಿಲ್ಲಪ್ಪ, ಮುಹೂರ್ತ ಚಲೋ ನೋಡಿ, ಈ ಮುಹೂರ್ತಾಗ ನೀನು ಮುಂದೆ ಟ್ಯಾಂಕ್ ನಿಂದಿರಬಾರ್ದು, ಅದು ಮುಗಿಲಿ ಅಂತ ಹೇಳಿ 5 ತಿಂಗಳದೊಳಗೆ ಗುರುರಾಜನು ಹೇಳ್ಯಾರ, 5 ತಿಂಗಳದೊಳಗೆ ಮುಗಿಸ್ತೀನಿ ಅಂತ ಹೇಳ್ಯಾರ. 5 ತಿಂಗಳದೊಳಗೆ ಮುಗಿಸಿ ಇಳಕಲ್ ಪಾಪ ನಮ್ಮ ನೇಕಾರರಿಗೆ, ಬಡ ಕೂಲಿ ಕಾರ್ಮಿಕರಿಗೆ 24 ತಾಸು ನೀರು ಕೊಡೋದು. ಇದು ನಾವು ಸರ್ಕಾರ, ನಮ್ಮ ಸರ್ಕಾರ ಯೋಜನೆ ಮಾಡಿದ್ದು, ಇವನ್ ಸರ್ಕಾರ ಅಲ್ಲ. ಇವಾಗ ಸುಮ್ಮನೆ ಶೂನ್ಯ ಅಭಿವೃದ್ಧಿ. ಇವಾಗ 100 ಸರಿ ನೀನು ಕಂಟಿ ಸರ್ಕಲ್ಗೆ ಹಾಕೋ ವೇದಿಕೆ ತಾಕತ್ತಿದ್ರ ದಮ್ ಇದ್ರ ಬರ್ತೀನಿ ನಾನು ಕಾಗದ ತಗೊಂಡು ಅಂತ ಹೇಳ್ತೀನಿ. ಇವತ್ತು ಹೇಳ್ತೀನಿ ನಾನು. ಏನ ತಗೊಂಡ್ ಬರೋದಿಲ್ಲ ಅವರು. ಅವ್ರ ಕಡೆ ಇದ್ರಲ್ಲ ದಾಖಲೆ, ಒಂದರ ದಾಖಲೆ ತೋರ್ಸನ್ನು ನಾನು ಕೊಡ್ತೀನಿ, ಸರ್ಕಾರದ ಆದೇಶ ಕೊಡ್ತೀನಿ ನಾನು. ಯಾವಾಗ ಮಂಜೂರಾತಿ ಆಯ್ತು, ಯಾವಾಗ ಯೋಜನೆ ಪ್ರಾರಂಭ ಆಯ್ತು, ಯಾರು ಸರ್ಕಾರ ದುಡ್ಡು ಕೊಡ್ತು ಅನ್ನೋದು ಮುಖ್ಯ.
ನಾ ಇದ್ದಾಗ ಆಗೈತಿ, ನಾ ಇದ್ದಾಗ ಆಗೈತಿ, ನಾವು ಏನೂ ಮಾಡೇ ಇಲ್ಲ ಅಂತ, ಇಳಕಲ್ದಾಗ ಏನೂ ಮಾಡಕತ್ತಿಲ್ಲ ಅಂತ. ಈಗ ಪಾಪ ಹಕ್ಪತ್ರ ನಿಲ್ಲಿಸಿದ್ದ, 1500 ಹಕ್ಪತ್ರ ಬಡವ್ರದು ಪುಣ್ಯಾತ್ಮ. ಆ ಹಕ್ಪತ್ರ ಕೊಟ್ಟು ಈಗ 1000 ಮನಿ ಸ್ಯಾಂಕ್ಷನ್ ಮಾಡೀನಿ, ಮನಿ ಕಟ್ಟಾಕತ್ತೀವಿ. ಗರ್ಮಗನ ಹೋಗಿ ನೋಡ್ಕೊಂಬ, ಮನಿ ನಿಲ್ಸಿದ್ ಕಟ್ಟಾಕತ್ತೀವಿ ಇಲ್ಲ ಅಂತ ಹೇಳಿ. ಇದು ಅಭಿವೃದ್ಧಿ ಕೆಲಸ ಅಂತಾರ, ಇದು ಬಡವರ ಕೆಲಸ ಅಂತಾರ, ಇದು ಜನಪ್ರತಿನಿಧಿ ಕರ್ತವ್ಯ ಅಂತಾರ. ಸುಮ್ಮನೆ ಬಾಯಿ ಬೊಗಳಿದ ಅಸ ಮಾತಾಡುವುದಲ್ಲ. ಒಂದ್ ನಾಲ್ಕು ಮಂದಿ ಅವು ಸತ್ ಹೆಣ ಕುಂದಿಸ್ಕೊಂಡಿರ್ತಾರ ಮಕ್ಕಳ. ಅವು ಎಂದು ಸಾಯ್ತೋ ಗೊತ್ತಿಲ್ಲ, ಇವತ್ತು ಸಾಯ್ತೋ ನಾಳೆ ಸಾಯ್ತೋ. ಅವ್ ನಾಲ್ಕು ಹೆಣ ಕೂತಿರ್ತಾವ, ಅವು ಹೆಣದ ಜೊತೆ ಇವ್ ಮಾತಾಡ್ತಾರ. ಇವ ಮಾತಾಡ, ಅವ ಹೆಣದ ಜೊತೆ ಮಾತಾಡಿ, ಇವ ಮಾತಾಡ ಓಡೋಕನ 3 ತಿಂಗಳ. ಇದು ಆಗೈತಿ ಇಳಕಲ್ ಪರಿಸ್ಥಿತಿ. ಅದಕ್ಕೆ ನಾನು ಇಳಕಲ್ ಜನತೆಗೆ ನಾನು ವಚನ ಕೊಟ್ಟಿದ್ದೀನಿ, ಇಳಕಲ್ ನಗರವನ್ನು ಒಂದು ಸುಂದರ ನಗರ. ಈ ಸಾರಿ ನಾನು ಈ ಇನ್ನೂ 3 ವರ್ಷ ಅವಧಿ ಐತಿ, ನಾ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ಆಮೇಲೆ ಹೇಳಕತ್ತೀನಿ ನನಗೆ. ಸುಮ್ಮನೆ ಬಾಯಿ ಬೊಗಳದಲ್ಲ, ಬೊಗಳದಂಗೆ ನಡಿಬೇಕು. ಅದು ನಾವು ಬಸವಣ್ಣನ ನಾಡಿನಲ್ಲಿ ಜನಿಸಿದಂಥವ್ರು. ಅದಕ್ಕೆ ಇನ್ನು ಹೆಚ್ಚಿಗೆ ಸಮಯ ಅಂತ ತೆಗೆದುಕೊಳ್ಳೋದಿಲ್ಲ. ಈ ಕಾಮಗಾರಿ 5 ತಿಂಗಳಲ್ಲಿ ಮುಗಿತೈತಿ. ಟ್ಯಾಂಕ್ ಕಟ್ಟಕ್ಕೆ ಈಗಾಗಲೇ ನಾವು ಇಲಾಖೆಯವರಿಗೆ ಮನವಿ ಮಾಡಿಕೊಂಡು ಪರವಾನಗಿ ಕೊಡಿಸಿದೀವಿ. ಇನ್ನು ಆ ಟ್ಯಾಂಕ್ ಆಗತ್ತ. ಮತ್ತು ನೀರಿನ ಕೆಲಸ ಏನಿವತ್ತು ನೀರು ಸರಬರಾಜು ಸರಿಯಾಗಿ ಆಗ್ತಾ ಇಲ್ಲ. ಬ್ಯಾಸಿಗೆ ಗೊತ್ತೈತಿ ನಿಮಗೆ, ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ನಾವೇನು ಜನಪ್ರತಿನಿಧಿಗಳ ಉದ್ದೇಶಪೂರ್ವಕವಾಗಿ ನೀರು ಬಿಡಬಾರ್ದು ಅಂತ ಹೇಳ್ತೀವಿ ಇಲಾಖೆ ಅಧಿಕಾರಿಗಳಿಗೆ. ಜನರಿಗೆ ನೀರು ಬಿಡಬಾರ್ದು ಅಂತ ಏನಾರು ಹೇಳ್ತೀವಿ? ನೀರು ಬಿಡಬಾರ್ದು ಅಂತ ಹೇಳಕ್ಕಾಯ್ತನಮ್ಮ? ಹೇಳಕ್ಕಾಗತ್ತಾ? ನೀರಿಲ್ಲ, ನೀರ್ ಬಿಡಿಸಿಲ್ಲ ಅಂತ ಉದ್ದೇಶಪೂರ್ವಕವಾಗಿ ನಮಗೆ ಪಾಪ ನಮ್ಮ ಇಲಾಖೆಯವರು, ನಗರಸಭೆಯವರು ಎಲ್ಲರೂ, ನಮ್ಮ ಅಧ್ಯಕ್ಷರು ಎಲ್ಲರೂ ಅಲ್ಲಿ ಡ್ಯಾಮಿಗೆ ಹೋಗಿ, ಆಲ್ಮಟ್ಟಿ ಡ್ಯಾಮಿಗೆ ಹೋಗಿ ನೀರು ಬಿಡಿಸುವಂತ ಕೆಲಸ ಮಾಡ್ಯಾರ. ಆಮೇಲೆ ಕರೆಂಟ್ ತೊಂದರೆ ಐತಿ. ಆ ಕರೆಂಟ್ ಅನ್ನು ಒಂದೇ ಲೈನ್ ಮಾಡ್ಸಕತ್ತೀನಿ. ಆಲ್ಮಟ್ಟಿ ಇಂತ್ರ ಇಳಕಲ್ಲು ಕುಷ್ಟಗಿವರೆಗೂ ಒಂದೇ ಲೈನ್ ಮಾಡಿಸಿ ಒಂದು ತಾಸು ಕೂಡ ಕರೆಂಟ್ ತೊಂದರೆ ಆಗ್ಬಾರ್ದಂಗ ಆ ವ್ಯವಸ್ಥೆಯನ್ನು ಕೂಡ ಮಾಡ್ತಿದೀವಿ. ಇದು ಜನಪ್ರತಿನಿಧಿಗಳ ಕರ್ತವ್ಯ. ಇದನ್ನ ಅರ್ಥ ಮಾಡ್ಕೊಂಡು ಅದನ್ನ ತಿಳಿದು ಮಾಡ್ಬೇಕು ಕೆಲಸ. ಬರೇ ಮಾಧ್ಯಮ ಸಿಕ್ಕ ತಕ್ಷಣ ಒದರಿ ಹೋಗ್ಬಿಡುದಲ್ಲ. ಅದಕ್ಕ ಈ ಕಾಮಗಾರಿ ಯಶಸ್ವಿ ಆಗತ್ತ. ಮತ್ತು 23 ಕೋಟಿ ರೂಪಾಯಿ ಈಗಾಗಲೇ ಏನು ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ, ಅದನ್ನು ಶೀಘ್ರದಲ್ಲೇ ಟೆಂಡರ್ ಕರೆದು ಆ ಕೆಲಸವನ್ನು ಕೂಡ ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ನಮ್ಮ ಗುತ್ತಿಗೆದಾರರು BS Patil ಅವರು ಪಾಪ ತಗೊಂಡು ಒಂದು 2 ವರ್ಷ ಸುಮ್ಮನೆ ಕೂತ್ಕೊಂಡ್ರು. ಇನ್ನು ಮುಂದೆ ನೀವು ಕೆಲಸ ಮಾಡಿ ಬೇಗನೆ ಗುಣಮಟ್ಟದ ಕಾಮಗಾರಿ ಆಗ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯವರಿಗೆ, ಗುತ್ತಿಗೆದಾರರಿಗೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಇದು ಹುನಗುಂದ ಹೇಳ ನಡ್ರದು 43 ಕೋಟಿ ರೂಪಾಯಿ. ಇಲ್ಲಿ 23 ಕೋಟಿ ಹುನಗುಂದಕ್ಕೆ, UGDಗೆ 43 ಕೋಟಿ. ಅದು ಪಾಪ ಮನಿ ಕನೆಕ್ಷನ್ ಮಾಡಿಸಿದ್ದೆ ನಾ ಇದ್ದಾಗ, ಹಿಂದೆ UGD ಮಾಡಿಸಿದ್ದೆ, ಹೌಸ್ ಕನೆಕ್ಷನ್ ಮಾಡಿಸಿದ್ದೆ UGD. ಈ ಪುಣ್ಯಾತ್ಮ 24 ತಾಸು ಕುಡಿ ನೀರಿನ ಹುನಗುಂದಕ್ಕೂ ಮಾಡೀನಿ. ಅಮೃತ್ 2ರಲ್ಲಿ 24/7 ಹುನಗುಂದಕ್ಕೂ ಕೂಡ ನಾನು ಬಂದ ಮೇಲೆ ಸುಮಾರು 42 ಕೋಟಿ ರೂಪಾಯಿ ಯೋಜನೆ ತಂದು ಅದನ್ನು ಚಲೋ ಮಾಡಿಸೀನಿ. ಈಗ 43 ಕೋಟಿ ರೂಪಾಯಿ UGDಗೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಇವೆಲ್ಲ ಅಭಿವೃದ್ಧಿ ಕೆಲಸ ತಾಲೂಕಿನಲ್ಲಿ ನಡೀತಾ ಇದೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.